ಅವರೆಲ್ಲ ಮಾಡ್ಯಾರ ಬಿಡ್ರಿ. ಅದಾನಿ ಅಂಬಾನಿ ಮೊನ್ನೆ ಅರಾವಳಿ ಗುಡ್ಡನ ಕೊಟ್ಟಿದ್ರಲ್ಲಿ ಅಂದ್ರೆ ನ್ಯೂಕ್ಲಿಯರ್ ಇದು ಶಾಂತಿ ಬಿಲ್ ಪಾಸ್ ಆಗಿ ಒಂದ್ ತಿಂಗಳಾಗ ಅದಾನಿಗೆ ಅರಾವಳಿ ಗುಡ್ಡನೇ ಕೊಟ್ರು. ಈ ದೇಶನಾಗ ಎಲ್ಲಾ PSUಸ್ ಎಲ್ಲಾ ಇದನ್ನ ಎಲ್ಲಾನು ಕೂಡ ಎಲ್ಲಾ ಪ್ರತಿಯೊಂದು ಎಲ್ಲಾನು ಮಾರಾಟ ಮಾಡ್ಕೋತ ಬಂದಾರ. PPP ಏನ್ ದೊಡ್ಡ ವಿಷಯ, ಮೆಡಿಕಲ್ ಕಾಲೇಜ್.
ಸರ್, ಈಗ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಹೆಸರು ಬದಲಾವಣೆ ಮಾಡಿದ್ದಾರೆ. ಅದಕ್ಕೆ.
ನೋಡಿ, ಒಂದ್ ಹೇಳ್ತೇನೆ, ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ತೆಗೆದು ರಾಮ ಹೆಸರಿಡೋದು ಸೂಕ್ತ ಅಲ್ಲ. ರಾಮ ಅವರ ಹೆಸರನ್ನ ತೆಗೆದು ಮಹಾತ್ಮ ಗಾಂಧಿ ಹೆಸರು ಸೂಕ್ತ ಅಲ್ಲ. ಯಾರದೇ ಇರಲಿ, ರಾಮ ಅವರ ಹೆಸರು ಮಹಾತ್ಮ ಗಾಂಧಿ ರೋಜ್ಗಾರ ರಾಮನ ಯೋಜನೆ ಅಂತಿತ್ತಂದ್ರೆ ಅದನ್ನ ತೆಗೆದು ಮಹಾತ್ಮ ಗಾಂಧಿ ಯಾರ್ದೇ ಒಬ್ರು ತೆಗೆದು ಇದು ಮಾಡುವಂಥದ್ದು ಇದಲ್ಲ. ಅವರು ಅದನ್ನ ಮಹಾತ್ಮ ಗಾಂಧಿ ರೋಜ್ಗಾರ್ ನಿನ್ನೆ ಹೇಳಿದಿನಲ್ಲಿ, ನಿನ್ನೆ ಓಪನ್ ಮಿಸ್. ಮೊದಲೇನಿತ್ತು ರೋಜ್ಗಾರ್ ಯೋಜನೆಯಲ್ಲಿ ಬಹಳಷ್ಟು ಒಂದು ಅದು ಅದರಿಂದ ಬೆನಿಫಿಟ್ ಆಗಿತ್ತು. ಸ್ಥಳೀಯವಾಗಿ ಉದ್ಯೋಗ ಸಿಗ್ತಿತ್ತು, ಬೇರೆ ಕಡೆ ಗುಳೆ ಹೋಗುವಂಥದ್ದಿರಲಿಲ್ಲ. ಆಮೇಲೆ ಅಸೆಟ್ ಕ್ರಿಯೇಟ್ ಹಾಕಿತ್ತು. ಒಬ್ಬ ನಮ್ಮ ಕೆರೆಗಳು, ಚೆಕ್ ಡ್ಯಾಮು, ಸಾಲಿ ಕಂಪೌಂಡ್ಗಳು, ಸ್ಕೂಲ್ ರೂಮ್ಸ್ ಎಲ್ಲನೂ ಆಗ್ತಿತ್ತು. ಮೊದಲೇನಿತ್ತು ಅಂದ್ರೆ ಮಹಾತ್ಮ ಗಾಂಧಿ ಏನು ನಮ್ಮ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಚೇರ್ಪರ್ಸನ್ ಆಗಿ UPA ಇರೋದಾದಾಗ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ, ನರೇಗಾದಾಗ 100% labour cost central government ಇರ್ತಿತ್ತು. ಮಟೀರಿಯಲ್ ಅಲ್ಲಿ 75% central government, 25% state government ಇರ್ತಿತ್ತು. ಈಗ ಇವರು ಬದಲಾವಣೆ ಏನ್ ಮಾಡಿ ಮಾಡಿ ಏನ್ ಮಾಡಿದಾರೆ, ಫ್ಲಾಟ್ 25 ಇದ್ದದ್ದು 40, 0 ಇದ್ದದ್ದು 40. ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಹತ್ತಾರು ಸಾವಿರ ಕೋಟಿ ರೂಪಾಯಿ ಬರ್ಡನ್ ಇದಾಗ್ತದೆ. ಆಮೇಲೆ ಸ್ಲೋಲಿ ಅದನ್ನ ಆ ಯೋಜನೆ ರಾಮರ ಹೆಸರು ಮಾಡಿದಾರ ಅಂತ ಅದು ಯೋಜನೆ ಬದುಕಬೇಕಲ್ಲ, ಮತ್ತೆ ಉನ್ನತ ಮಟ್ಟಕ್ಕೆ ಒಯ್ಬೇಕಲ್ಲ, ಅದನ್ನ ಸ್ಲೋಲಿ ಅದನ್ನ ಕೊಲ್ತಾ ಇದಾರೆ ಅದನ್ನ ಯೋಜನೆ. ನಂಬರ್ ಆಫ್ ಮ್ಯಾನ್ ಡೇಸ್ ಏನಿದಾವಲ್ಲ, ಇಷ್ಟು ದಿವಸ ಇರ್ಬೇಕು ಅನ್ನೋದನ್ನ ಕಡಿಮೆ ಮಾಡ್ಕೊಂತ ಬರ್ತಾರೆ. ನೀವು ತೆಗಿಸ್ಬಿಟ್ರೆ ನಮ್ಮ ಜಿಲ್ಲಾದೇ ಕೊಡ್ತಾ ಇದೀನಿ ನಾನು ಸ್ಟಾಟಿಸ್ಟಿಕ್ಸ್ ನಿನ್ನೆ ಹೇಳಿದ್ದೀನಿ PDPದಾಗ, ಅದು ಚಾರ್ಟ್ ರಿಲೀಸ್ ಮಾಡ್ತೀನಿ ನಿಮ್ಗೆ, ಹಂಗೆ ಎಷ್ಟು ನಮ್ಮ ಜಿಲ್ಲೆಗೆ ಹೊರತ ಬಿದ್ದಿದೆ ಅಂತ ಹೇಳಿ. ಅಂದ್ರ ಮಹಾತ್ಮ ಗಾಂಧಿ ರೋಜಗಾರ ಮೊದಲಿನ ದುಡ್ಡಿತ್ತು, ಆ ದುಡ್ಡು ಕಡಿಮೆ ಮಾಡ್ಕೊಂತ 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 ಬಂದ ಟೇಪರ್ ಮಾಡ್ತಾ ಇದಾರೆ. ಟೇಪರ್ ಮಾಡ್ಕೊಂತ ಮಾಡ್ಕೊಂತ ಒಂದ್ ದಿವಸ ಜೀರೋ ಮಾಡಿ ರಾಮ್ ಅವ್ರನ್ನು ಮುಗಿಸ್ಬಿಡ್ತಾರೆ. ರಾಮದೇವ್ರ ಹೆಸರು ಇಟ್ಟದಕ್ಕ ಅದನ್ನ ಬೆಳೆಸ್ಬೇಕಲ್ಲ, ಅದನ್ನು ಮಾಡಲ್ಲ, ಮುಗಿಸ್ಬಿಡ್ತಾರೆ, ಜೀರೋ ಮಾಡಿಬಿಡ್ತಾರೆ. ರಾಮರ ಹೆಸರ ಮೇಲೆ ಅದನ್ನ
ಸರ್, ಸರ್, ಅಸೆಂಬ್ಲಿಯಲ್ಲಿ ಹೇಟ್ ಸ್ಪೀಚ್ ಬಿಲ್ ಎಲ್ಲ ಪಾಸ್ ಆಗಿದೆ.
ಶೂನ್ಯ ಮಾಡ್ತಾರೆ.
ಬಿಜೆಪಿ ಅಪೋಸ್ ಮಾಡ್ತಾ ಇದ್ದಾರೆ ಸರ್.
ಯಾಕಪ್ಪ ನಿನ್ಗೆ ಯಾಕೆ ನೀನು ಹೇಟ್ ಸ್ಪೀಚ್ ಬಗ್ಗೆ ಯಾಕೆ ಅಪೋಸ್ ಮಾಡು?
ಸರ್,
ನೀ ಹೇಟ್ ಸ್ಪೀಚ್ ಮಾಡ್ತಿದ್ರಂದ್ರೆ ನೀವು ಅಪೋಸ್ ಮಾಡ್ಬೇಕಲ್ಲ. ಇನ್ನ ಹೇಟ್ ಸ್ಪೀಚ್ ಮಾಡ್ತಿದ್ರ ನಾ ಅಪೋಸ್ ಮಾಡ್ಬೇಕು. ಕೇಳ್ರಿ, ಹೇಟ್ ಸ್ಪೀಚ್ ನಾ ಮಾಡ್ತಿದ್ದಂದ್ರೆ ನಾನು ಅಪೋಸ್ ಮಾಡ್ಬೇಕು. ಮತ್ತದೇನು ಬರೀ ಬಿಜೆಪಿ ಅವ್ರಿಗೆ ಅಟ್ಟೆ ಹೇಟ್ ಸ್ಪೀಚ್ ಅದ? ಕಾಂಗ್ರೆಸ್ನವರು ನಾವೇನ್ರ ಮಾತಾಡಿದ್ರೆ ಈಗ ನಾಳೆ MB. Patil ಯಾರೋ ಹೇಟ್ ಸ್ಪೀಚ್ ಮಾಡ್ತೀನಪ್ಪ, ಹಾ ನಾನು ಯಾರಿಗೊಬ್ರು ಬೈತೀನಿ ಅಂತ ಹೇಟ್ ಸ್ಪೀಚ್ ಮಾಡಿ ಅಥವಾ ಭಾಷಣ ಮಾಡ್ತೀನಿ ಅಂತ ಹೇಳಿ ನನಗೂ ಅನ್ವಯಿಸ್ತದೆ, ಅದು ಕಾಂಗ್ರೆಸ್ನವ್ರಿಗೂ ಅನ್ವಯಿಸ್ತದೆ, ಎಲ್ಲರಿಗೂ ಅನ್ವಯಿಸ್ತದೆ, ಎಲ್ಲಾ ಸಂಘಟನೆಗಳಿಗೂ ಅನ್ವಯಿಸ್ತದೆ. ಕುಂಬಳಕಾಯಿ ಕಳ್ಳ ಅಂದ್ಮ್ಯಾಗ ಹೆಗಲ್ ಮುಟ್ಟು ನೋಡ್ಕೊಂಡು ನೀವೇ ಕೆಲಸ ಮಾಡ್ತೀರಿ.
ಈಗ ಸರ್, ಅಣ್ಣಕೊಮ್ಮಿನವರು ಪಾಕಿಸ್ತಾನ ಪರವಾಗಿ ಮಾತನಾಡ್ತಾರೆ, ಅವ್ರಿಗೂ ನಾವು ಬೈಲೇಬೇಕಾಗತ್ತಲ್ಲ, ಅದು ಹೆಂಗ?
ಅವ್ರು ಮಾತಾಡಿದಾಗ ಅವ್ರ ಮ್ಯಾಗ ಹಾಕೋನಲ್ಲ ಹೇಟ್ ಸ್ಪೀಚ್. ಪಾಕಿಸ್ತಾನ ಬಗ್ಗೆ ಮಾತಾಡಿದ ಅವ್ರ ಮ್ಯಾಗ ಹೇಟ್ ಸ್ಪೀಚ್ ಹಾಕೋಣ. ಯಾರು ಹೇಳಿದ್ರು?
ಯತ್ನಾಳ್ ಅವರು.
ನಾವು ಎಲ್ಲ ಬಿಡುಗಡೆ ಆಗಿದ್ರ ನಮಾಜ್ ಬಿದ್ದಿದ್ದು, ಸುಮ್ಮನೆ ಯಾಕೆ ಮಾತಾಡ್ತೀರಿ?
ಜಿ ಪರಮೇಶ್ವರ ಹೇಳಿದ್ರು ಸರ್ ಸದನದಲ್ಲಿ.
ಅಂದು ಟಿಪ್ಪು ಸುಲ್ತಾನ, ಇಂದು ಶಿವಾಜಿ ಮಹಾರಾಜ.
ಜಿ ಪರಮೇಶ್ವರ ಸರ್ ಸದನದಲ್ಲಿ ಸರ್ 12 ಜನರ ವಿರುದ್ಧ ಪಾಕಿಸ್ತಾನ ಜಿಂದಾಬಾದ್ ಹೇಳಿಕೆ ಕೊಟ್ಟಿರೋದು ಕಾರಣದ 12 ಜನರಿಗೆ ಆಲ್ರೆಡಿ ನಾವು ಯಾರು ಕೇಸ್ ಅಂತ ಹೇಳಿ.
ಡೆಫಿನೆಟ್ಲಿ ಯಾರನ್ನ ನಿರ್ದಾಕ್ಷಿಣ್ಯವಾಗಿ ನೋಡಿ. ಆಮೇಲೆ ಯಾರೋ 4 ಜನ ಮಾತಾಡ್ತಾರೆ, ಅವ್ರು ಮಾತಾಡೋಕೆ ಎಂಟೈರ್ ಮುಸ್ಲಿಂ ಸಮುದಾಯಕ್ಕ ಇಸ್ಲಾಂ ಧರ್ಮ ಇದು ಮಾಡ್ತಾರೆ. ಯಾರೋ 4 ಮಂದಿ ಹಿಂದೂಗಳು ಮಾತಾಡ್ತಾರೆ, ಬಸವಗೌಡರಂತವ್ರು, ಇಡೀ ಹಿಂದೂ ಧರ್ಮಕ್ಕೆ ಇದು ಬರುವಂತದ್ದು. ಸಿ, ಈ ಎಲಿಮೆಂಟ್ಸ್ ಎಲ್ಲಾ ಕಡೆ ಅದಾವ. ಒಳ್ಳೆಯವರು ಕೆಟ್ಟವರು ಎಲ್ಲದಾಗ ಅದಾವ. ರಾಜಕಾರಣದಾಗೂ ಒಳ್ಳೆಯವರು ಅದಾರ, ಕೆಟ್ಟವರು ಅದಾರ. ಆಫೀಸರ್ಸ್ನಾಗೂ ಒಳ್ಳೆಯವರು ಕೆಟ್ಟವರು ಅದಾರ, ಪತ್ರಕರ್ತರಾಗೂ ಒಳ್ಳೆಯವರು ಕೆಟ್ಟವರು ಅದಾರ. ಅದಾರೇನು ಏನ್ರಿ? ಎಲ್ಲ ಸ್ವಾಮಿಗಳಿಗೂ ಒಳ್ಳೆಯವರು ಕೆಟ್ಟವರು ಅದಾರ, ಎಲ್ಲರೂ ಒಳ್ಳೆಯವರು ಕೆಟ್ಟವರು ಅದಾರ.
ಸರ್ ಈಗ
ಬಹುತೇಕ ಎಲ್ಲರೂ ಒಳ್ಳೆಯವರು ಅದಾರ. ಸ್ವಲ್ಪ ಒಂದು
ಸರ್ ತಿಳುಗುಂದಿ ನಿನ್ನೆ ಸರ್ವೆ ಬಂದಂತ ಅಧಿಕಾರಿಗಳಿಗೆ ವಿರೋಧ ವ್ಯಕ್ತ ಮಾಡಿದ್ದಾರೆ.
ಯಾಕೆ ನೋಡಿ, ನಾ ತಿರುಗುತ್ತಿದ್ದು ಭಾಳ ಸ್ಪಷ್ಟವಾಗಿರ್ತೇನೆ. ನಾವು ಯಾವ ಇದು ತಿರುಗುಂದಿ ಮಾಡಕ್ತಾ ಇದೆ ಯಾಕಂದ್ರೆ, ಈಗ ನಾವು ಹಿಂದೆ ಬೆಳಗಾಂನಲ್ಲಿ ಏನು ಕಣಗಲ್ಲ ಮಾಡಿದಾಗ ಬಹಳ ಯಶಸ್ವಿ ಆಗಿದೆ. ಅಲ್ಲಿ ಎರಡನೇ ಫೇಸಿಗೆ ಹೋಗಿದ್ದೀವಿ ನಾವು. ಈ ಮಹಾರಾಷ್ಟ್ರ ಕರ್ನಾಟಕ ಬಾರ್ಡರ್ ಇರೋದ್ರಿಂದ ಇಲ್ಲಿ ಬಹಳ ಪೊಟೆನ್ಷಿಯಲ್ ಇದೆ. ಹೀಗಾಗಿ ನಾವು ಯಾರಿಗೂ ಅನ್ಯಾಯ ಮಾಡಲ್ಲ. ಇವತ್ತು ತಿರುಗುಂದ್ಯಾಗ ನನ್ಗೆ ಗೊತ್ತಿದೆ ರೇಟ್ ಎಷ್ಟೆಲ್ಲ, ರೇಟ್ ಎಷ್ಟೈತೆ ಅಂತ ಹೇಳಿ. ರೇಟ್ ಎಷ್ಟೈತೆ ಅಂದ್ರ ಆ ರೇಟ್ಗಿಂತ ನಾನು ಅಂದ್ರೆ 2 ಎಕರೆ ಏನು ನಾವು 2 ಎಕರೆ ದುಡ್ಡು ಸಿಗ್ತದಲ್ಲ, ಅವ್ನು 3 ಎಕರೆ ಅಲ್ಲೇ ಮಗ್ಗಲ್ಕ ತಗೊಳಕ್ ಅಷ್ಟು ದುಡ್ಡು ನಾವು ಕೊಡ್ತಾ ಇದ್ದೀವಿ. ಇಷ್ಟು ಅರ್ಥ ಮಾಡ್ಕೊಂಡ್ಬಿಡ್ರಿ. ಅಲ್ಲಿ ರೇಟ್ ಐತೆ ಅಂತ ನನಗೂ ಗೊತ್ತೈತಿ. ಅವ್ರಿಗೆ ನಾವು ಆಲ್ಮೋಸ್ಟ್ 70-80% ಜಾಸ್ತಿ ಕೊಡ್ತೀವಿ. ಅಲ್ಲೇ ಮಗ್ಗಲ್ಗೆ ಬೇಕಾದ್ರೆ ನಾವ್ ಯಾವ್ದಾರ ಬೇಕಾದ್ರೆ ಮಕ್ಕಳ ತಗಡು ಬಂದು ಕೊಡೋದಾರ, ಅದಕ್ಕೆ ಅಲ್ಲೇ ಕೊಟ್ಟು ಅಲ್ಲೇ ಕೊಡಿಸ್ಬಿಡ್ತೀವಿ, ಪ್ರಶ್ನೆ ಬಂದಿಲ್ಲ. ಹೀಗಾಗಿ ಆ ಪ್ರಶ್ನೆ ಇಲ್ಲ. ಮತ್ತು ಅವರು ಏನು ಸ್ವಯಂ ಕೊಡ್ತಾರಲ್ಲ ಅವ್ರನ್ನ ನಾವು ತಗೊಳ್ತೀವಿ. ಇನ್ನು ಉಳಿದಿದ್ದು ಏನದಲ್ಲ, ಈಗ 28/3 ಬಂದಾಗ, ನಾಳೆ ಬಂದಾಗ ನಾವು ಚೌಕಶಿ ಮಾಡ್ತೀವಿ, ನೋಡ್ತೀವಿ. ಅವಾಗ ನೋಡ್ಕೊಂಡು ನಮ್ಗೆ ಈಗ ಅನೇಕ ನೀನೇ ಒಬ್ರು ಬಂದು ಹೇಳಿದ್ರು ನಮ್ಗೆ, ಸಾಹೇಬ್ರೆ ನೀವು ಗುಣ್ಕಿ ಸೈಡ್ ತೊಗೊಳತ್ತೀರಿ ಈ ಕಡೆ ಬೋಲ್ಡರ, ಇಲ್ಲಿ 7-8 ಲಕ್ಷ ರೂಪಾಯಿನೂ ಇಲ್ರಿ, ನೀವು ನಾಳೆ ಅವ್ರಿಗೆ ನಮ್ಮಟ್ಟೆ ಪರಿಹಾರ ಕೊಡ್ತೀರಿ ಅಂತಾರೆ. ಏನ್ರಿ, ನಾವು ಅವಾಗ ವಿಚಾರ ಮಾಡ್ತೀವಿ ನಾವು, ಇಲ್ಲಪ್ಪ ಇಷ್ಟದ ತಗೋಬೇಕು ಬೇಡ ಅಂತೇಳಿ. 28(3) ಇರ್ತದ, ಅದು ಕಂಪಲ್ಸರಿ ಎಕ್ವಿಷನ್ ಬರೋದು, ಪ್ರಶ್ನೆ ಏನಿಲ್ಲ. ಒಂದು ರೈತರಿಗೆ ಅನ್ಯಾಯ ಆಗೋದಿಲ್ಲ. ಆ ರೈತರು ಇವತ್ತಿನ ಸಲ ಏನು ಭೂಮಿ ಮಾಡ್ಕೋತಾರ, ಅವ್ರು 2 ಎಕರೆ ಭೂಮಿಗೆ ಇತ್ತಂದ್ರೆ, ಒಂದು ಉದಾಹರಣೆ ಕೊಡ್ತೀನಿ, 2 ಎಕರೆ ಇದ್ರೆ ಆ ದುಡ್ಡನಾಗ ಅವ್ನು 3 ಎಕರೆ ಮಗ್ಗಲ್ಕೆ ತಗೋಬೋದು. ಅಷ್ಟು ನಾನು ನಮ್ಮ ಜಿಲ್ಲೆ ರೈತರಿಗೆ, ನಮ್ಮ KIADBದಾಗ ನಾವು ಯಾವಾಗಲೂ ಒಂದೇ ಐತ್ರಿ, ಪರಿಹಾರ ವಿಷಯದಾಗ ನಾವು ಬಹಳ
ಸರ್, ದೌಲತ್ ಕೋಟೆ ಸ್ಕೂಲ್ ಹಂಗೆ ಪೆಂಡಿಂಗ್ ಅದ ಸರ್.
ಅದೇ ಮಾಡ್ತೀನಿ, ನಿನ್ನೆ ಮಾತಾಡಿದ್ದೀನಿ. 3 ಟೈಮ್ ಟ್ರೈ ಮಾಡ್ತೀವಿ, ಮೈನಾರಿಟಿ, CSR, ಯಾವ್ದು ಫಸ್ಟ್ ಬಂದದ್ದು ಮಾಡುವಂತ.
ಸರ್, ಒಂದೇ ಕೊನೆ ಪ್ರಶ್ನೆ, ಡೆವಲಪ್ಮೆಂಟ್ ರಿಲೇಟೆಡ್, ಓನ್ಲಿ ಡೆವಲಪ್ಮೆಂಟ್. ಈಗ ತಾವು ಹಿಂದೂ
ಈ press conference only for PPP.
Development related ತಾವೇ ಸರ್,
ನಿಮ್ದು ನಂದು ಒಂದು ಸೆಪರೇಟ್ ಮಾಡ್ಬಿಡೋಣ ಇಂಟರ್ವ್ಯೂ.
ಯುನೆಸ್ಕೋ ಹೆರಿಟೇಜ್ ಸಿಕ್ಕಿಲ್ಲ, ಪ್ಲಾಂಟ್ ಆಗಿ ಸಿಕ್ಕಿಲ್ಲ ತಾವೇನು ಹೇಳಿದ್ರಿ, ಚೀಫ್ ಸೆಕ್ರೆಟರಿ ಅವರ ನೇತೃತ್ವದಲ್ಲಿ ನಾವು ಒಂದು ಡಾಸಿಯರ್ ತಯಾರು ಮಾಡಕ್ ಒಂದು ಕಮಿಟಿ ರಚನೆ ಮಾಡ್ತೀನಿ ಅಂತ.
ಯಾವ್ದು?
ಯುನೆಸ್ಕೋ ಹೆರಿಟೇಜ್ ಟ್ಯಾಗ್ ಜಿಲ್ಲೆ ಮಟ್ಟದಲ್ಲಿ ಆಗುದಿಲ್ಲ, ಅದಕ್ಕೆ ಅಥವಾ ಚೀಫ್ ಸೆಕ್ರೆಟರಿ ಮಾಡ್ತೀನಿ
ಇಲ್ಲ, ಹಂಗ ಚೀಫ್ ಸೆಕ್ರೆಟರಿ ಹಂಗಿಲ್ಲ. ಅದು ಆಕ್ಚುಲಿ ಏನದಂದ್ರೆ, ನಾನು chief actually UNESCO heritage, world heritage ಟ್ಯಾಗಿಗೆ ಹಿಂದೆ ನಾನು I think Telangana, ಅವಾಗ ಆಂಧ್ರ ಪ್ರದೇಶ ಇತ್ತಲ್ಲ, ಈ ಚಾರ್ಮಿನಾರ್ ಇದು ಮಾಡೋ ಟೈಮಲ್ಲಿ ಅವರು ಈ ಡಿಸ್ಟ್ರಿಕ್ಟ್ ಲೆವೆಲ್ ಇದರಿಂದ ಬಗೆಹರಿಯೋದಲ್ಲ, ಚೀಫ್ ಸೆಕ್ರೆಟರಿ ಲೆವೆಲ್ ಚೀಫ್ ಸೆಕ್ರೆಟರಿ ಹೇಳಿದೀನಿ ಇದನ್ನ.
ತಾವು ಹೇಳಿದ್ರೆ ಅದೇ ಹೇಳಿದ್ರೆ
ನಾನು ಚೀಫ್ ಸೆಕ್ರೆಟರಿ ಹೇಳಿದೀನಿ. ಚೀಫ್ ಸೆಕ್ರೆಟರಿ ನೇತೃತ್ವದ ಆದ್ರೆ ಕೋರ್ಡಿನೇಷನ್ ಫಾಸ್ಟ್ ಆಗುತ್ತೆ. DCಸ್ಗಳಿಗೆ ಚೀಫ್ ಸೆಕ್ರೆಟರಿ ಅದು ಬೇರೆ ಇರ್ತದೆ. DCಗಳು ಅಫ್ಕೋರ್ಸ್ ಸಪೋರ್ಟ್ ಮಾಡಬೇಕು, ಡಿಸ್ಟ್ರಿಕ್ಟ್ ಲೆವೆಲ್ ಕಮಿಟಿನೂ ಇರಬೇಕು DC ನೇತೃತ್ವದಾಗ. ಚೀಫ್ ಸೆಕ್ರೆಟರಿ ಆದ್ರೆ ಅಲ್ಲಿ ಮಾಡಿದ್ದನ್ನ ಉದಾಹರಣೆ ಕೊಟ್ಟು ನಾ ಹೇಳಿದೆ, ಅದನ್ನ ಚೀಫ್ ಸೆಕ್ರೆಟರಿ ಹೇಳಿದ್ದೀನಿ. ಅಂಡ್ will follow up. ಈಗ ಈ ಫಾಲೋ ಅಪ್ ಮಾಡಿಸಿ ಅದನ್ನ ಆ ಮಾನ್ಯುಮೆಂಟ್ ಟು ಟ್ರಾವೆಲ್ ಬಗ್ಗೆ ಒಂದು ನಾನು ಕೆಲವೊಂದು ಟೂರಿಸಂ ಸೆಕ್ರೆಟರಿ ನಮ್ಮ ಇವರಾಗಿದ್ದಾರೆ, ಯಾರು ನಮ್ಮ ಶ್ರೀವಾತ್ಸ ಕೃಷ್ಣ, ನಮ್ಮ ಕುಂಜನ್ ಕೃಷ್ಣ ನಮ್ಮ ಕಮಿಷನರ್ ಹಸ್ಬೆಂಡ್ ಇದಾರೆ. ಮತ್ತು ಮೊನ್ನೆ ನಾನು ಇವ್ರಿಗೂ ಭೇಟಿಯಾಗಿದ್ದೀನಿ, ಯಾರಿಗೆ ನಮ್ಮ ಮಿನಿಸ್ಟ್ರು ಕೂಡ ಈಗ ಅವ್ರಿಗೂ ಕೂಡ ನಮ್ಮ ಭೇಟಿಯಾಗಿದ್ದೀನಿ. ನೋಡಿ ವಿಜಯಪುರ್ಗೆ ಯಾವ ರೀತಿ ಇದು ಮಾಡಬೇಕು ಅದು ಎಲ್ಲ ಪ್ಲಾನಿಂಗ್ ಇದೆ.
ಅದೊಂದು ಕರೇಜ್ ಒಂದು ನೋಡಿ ಸರ್, ಕರೇಜ್ ನಿಮ್ಮ ಕರೇಜ್ ಅಲ್ಲಿ ಅಷ್ಟೇ ಪೆಂಡಿಂಗ್ ಬಿದ್ದೈತೆ ಸರ್.
ಎಸ್ ಸರ್, ಎಸ್ ಸರ್, ನಿಮ್ಗೆ ಸ್ಪೆಷಲ್ ತಗೋತೀವಿ ಆಯ್ತಲ್ಲ.
ಕರೇಜ್ ಅಷ್ಟೇ ಬಿದ್ದೈತೆ, ಮತ್ತೇನು
ಮತ್ತೆ PPP ಇದ್ರು ಹಾಕ್ರಿ, ಮತ್ತೆ ಬರೀ ಕಾಲೇಜ್ ಹೋಗ್ಬಿಟ್ರೆ ಮತ್ತೆ ಎಲ್ಲಾನು
ಶಂಕುಸ್ಥಾಪನೆ ಡೇಟ್
ಯಾವ್ದು
ಮೆಡಿಕಲ್ ಕಾಲೇಜ್
ಜನ.
ಮೆಡಿಕಲ್ ಕಾಲೇಜಿಗೆ ಶಂಕುಸ್ಥಾಪನೆ ಯಾವಾಗ?
ಏನ್ ಹೇಳಿ ನಿಟ್ಟತನ ನೀವು ಬಸವರಾಜ್ ಹೆಂಗ್ ಕೇಳ್ತಾರಲ್ಲ, ಹಾಕ್ರಿ. ನಿಮ್ದು ಹೆಡ್ಲೈನ್ ನೋಡ್ತೀರ ನಾಳೆ ಮುಂಜಾನೆ. ಏನ್ರಿ MB ಪಾಟೀಲ್ರು ಅನ್ಯಾಯ ಮಾಡಬೇಡಿ ಅಂತಂದ್ರ BJP ಅವರು ಅನ್ಯಾಯ ಮಾಡಿದ್ರು ಅಂತ ಹಾಕ್ಬಿಡಿ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ ನ್ಯೂಸ್ 11 ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.